ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೆನ್ ಮೋಕೆಡ್ ಎತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚಿలను ಶುರು ಮಂತಲ್ಲ. ಸುದ್ದಿಗೊಂಚಿಲಿಗೆ ಸ್ವಾಗತ. ಉಳ್ಳಾಲ ತಾಲೂಕು ಮದನಿ ನಗರ ಪರಿಸರಡ್ ಕಾಂಪೌಂಡ್ ಗೋಡೆ ಜರಿದು ಬೋರ್ದು ಒಂಜೇ ಇಲ್ಲದ ನಾಲ್ಕು ಜನ ದುರಂತ ಮರಣ ಪಡೆಯಿನ ಜಾಗೆಗೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಬುಧವಾರ ಬೈಯಾಗಿ ಭೇಟಿ ಕೊರಿಯರು.
ಉಳ್ಳಾಲ ತಾಲೂಕು ಕುತ್ತಾರು ಮದನಿನಗರ ಪರಿಸರದ ಅಬೂಬಕರ್ ಪನ್ಪಿನಾರೆಗ್ ಸೇರ್ನ ಜಾಗೆದ ಮಲ್ಲ ಕಂಪೌಂಡ್ ಗೋಡೆ ಅಂಗಾರೆದ ಜೋರುದ ಬರ್ಸಗು ಜರಿದು ತೀರ್ಥ ಪರಿಸರಡಿ ಎತ್ತಿನ ಯಾಸೀರ್ ಪನ್ಪಿನಾರನ ಇಲ್ಲಗು ಬೂರ್ದು ನಾಲು ಜನ ದುರಂತ ಮರಣ ಪಡೆಯಿನ ಘಟನೆ ಬುಧವಾರ ಕಾಂಡೆ ವರದಿಯಾತಂಡು. ವಿಷಯ ತೆರಿಲಕನೆ ಸ್ಪೀಕರ್ ಯುಟಿ ಖಾದರ್, ಮಾಜಿ ಸಂಸದರು ನಳಿನ್ ಕುಮಾರ್ ಕಟೀಲ್ ಬೊಕ್ಕ ಪ್ರಮುಖರು ಜಾಗೆಗೆ ಭೇಟಿ ಕೊಡ್ದಿದ್ದೇರು. ಕಂದಾಯ ಸಚಿವರು ಕೃಷ್ಣ ಭೈರೇಗೌಡರಲ ಬುಧವಾರ ಬಯ್ಯಗ್ ಜಾಗೆಗೆ ಭೇಟಿ ಕೊರ್ದು ಘಟನೆದ ವಿವರ ಪಡೆಯುಂಡೇರು.
ಮೇಲತ್ತಿ ಸರ್.
ಈ ಪೊರ್ತು ಮಾಧ್ಯಮದ ಕ್ಲೆಡ ಪಾತೆರ್ನ ಕೃಷ್ಣ ಭೈರೇಗೌಡರು ಘಟನೆದ ಸುದ್ದಿ ತೆರೆದು ದಿಂಜ ಬೇನೆ ಆತಂಡು. ದುಂಬುದ ದಿನೊಕ್ಲೆಡು ಇಂಚಿತ್ತಿ ಅವಘಡ ಆವಂದಿಲ್ಲಕ ತೂವನುಡಾತಂಡು. ಗ್ರಾಮ ಪಂಚಾಯತ್ ಮಟ್ಟಲೆಡು ಇಳಿಜಾರು ಪ್ರದೇಶಡು ಉಪ್ಪುನ ಇಲ್ಲಲೆದ ಸರ್ವೆ ಆದ್ ಅಡೆಗು ಬೋಡಿತ್ತಿನ ಮುಂಜಾಗ್ರತಾ ಕ್ರಮದೆತ್ತೊನ್ಲಕ ಜಿಲ್ಲಾಧಿಕಾರಿಲೆಗು ಸೂಚನೆ ಕೊರ್ತ.
ಪ್ರಕೃತಿ ವಿಕೋಪ ತಡೆಯರೆ ಅಸಾಧ್ಯ. ದಕ್ಷಿಣ ಕನ್ನಡ ಜಿಲ್ಲೆಡ್ ಜಾಗೆದ ಸಮಸ್ಯೆರ್ದು ಕೆಲವು ಕಡೆಟು ಗುಡ್ಡೆಲೆನ್ ಜರ್ತದು ಇಲ್ಲುಲೆನ್ ಕಟ್ಟದೇರು. ಇಂಚಿತ್ತಿ ಇಲ್ಲಲೆನ್ ಗುರುತಿಸಾದು ಮರಿಯಲಡು ದಿಂಜ ಅಪಾಯಗ ಒಳಗಾಪ್ನ ಇಲ್ಲಲೆಡು ವಾಸ ಇತ್ತಿನಕ್ಲೆನ್ ಬೇತೆ ಕಡೆಕ್ ಸ್ಥಳಾಂತರ ಮಲ್ಪುಲೆಕ ಜಿಲ್ಲಾಧಿಕಾರಿಲೆಗ್ ಸೂಚನೆ ಕೊರ್ತ. ಅಂಚೆನೆ ಕಂದಾಯ ಅಧಿಕಾರಿಲೆಡ ಸಭೆ ನಡಪಾವ. ಸ್ಪೀಕರ್ ಮಾರ್ಗದರ್ಶನಡು ಮಾತೆರೆಗ್ಲ ಆಯ್ನಾತ್ ಬೇಗ ಪರಿಹಾರ ಒದಗಾವ ಪಂಡ ತೆರಿಪಾಯರು.
ಮುನ್ನೂರಿನಲ್ಲಿ ರಾತ್ರಿ ಆದಂಥ ಮಳೆಗೆ ಪಕ್ಕದ ಮನೆಯ ತಡೆಗೋಡೆ ಕುಸಿದು ಆ ಆ ತಡೆಗೋಡೆ ಇವರ ಮನೆಯ ಗೋಡೆ ಮೇಲೆ ಬಿದ್ದು ಒಂದೇ ಕುಟುಂಬದ ನಾಲ್ಕು ಜನ ಗೋಡೆ ಮತ್ತು ಭಾಗಶಃ ಮನೆ ಅವರ ಮೇಲೆ ಕುಸಿದಾಗ ನಾಲ್ಕು ಒಂದೇ ಪರಿವಾರದ ಸದಸ್ಯರು ಮೃತರಾಗಿದ್ದಾರೆ. ಇದೊಂದು ದುರಂತ ಮತ್ತು ಬಹಳ ವಿಷಾದನೀಯ ಹಾಗೂ ಎಲ್ಲರಿಗೂ ಕೂಡ ನೋವನ್ನು ತರ್ತಕ್ಕಂತಹ ಒಂದು ದುರಂತ ಇದು. ಅದರಲ್ಲಿ ಪ್ರಾಣಹಾನಿ ಆಗಿರ್ತಕ್ಕಂತಹದ್ದು ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ನಮ್ಮ ಮನಸ್ಸನ್ನು ಕದಲುವಂತಹದ್ದು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಈ ನಾಲ್ಕು ಜನರ ಪ್ರಾಣಹಾನಿ ಆಗಿರೋದಕ್ಕೆ ಅವರು ವಿಷಾದವನ್ನ ಮಾನ್ಯ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ದಾರೆ. ಅವರು ನನಗೆ ಸಹ ಮಾತನಾಡಿ ಅಲ್ಲಿ ಹೋಗಿ ಅವರ ಪರಿವಾರದವರಿಗೆ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯ ಸರ್ಕಾರದಿಂದ ಎಲ್ಲ ಸಹಾಯವನ್ನ ಮಾಡಬೇಕು. ಮತ್ತು ಇದು ಎಷ್ಟು ಇದನ್ನ ತಡೆಗಟ್ಟಲಿಕ್ಕೆ ಆಗುತ್ತೆ ಅದು ಬೇರೆ ವಿಷಯ, ಆದರೂ ಕೂಡ ಸರ್ಕಾರ ಆದಷ್ಟು ಇಂತಹ ಘಟನೆಗಳನ್ನ ತಡೆಗಟ್ಟಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಅವರು ರಾತ್ರಿ ಮಲಗಿದ್ದಾಗ ಅವರಿಗೂ ಗೊತ್ತಿಲ್ಲ, ಮಳೆ ರಾತ್ರಿ ಸಾಕಷ್ಟು ಬಿಟ್ಟು ಬಿಟ್ಟು ಮಳೆ ಆಗಿದೆ. ಬೆಳಗಿನ ಜಾವ ಸುಮಾರು ಮೂರ್ನಾಲ್ಕು ಗಂಟೆ ಆ ಆಸುಪಾಸಿನಲ್ಲಿ ಈ ಕುಸಿತ ಆಗಿದೆ. ಅವರು ಮಲಗಿದ್ದ ಜಾಗದಲ್ಲೇ ಈ ದುರ್ಘಟನೆಯಲ್ಲಿ ಮೃತರಾಗಿದ್ದಾರೆ. ಪ್ರಕೃತಿಯ ವಿಕೋಪದಿಂದ ಆಗಿರುವಂಥ ಪ್ರಕರಣಗಳನ್ನು ಬಹುಶಃ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ಇಲ್ಲಿನೂ ಈ ಸ್ಥಳದಲ್ಲಿ ಏನಾಗಿದೆ, ಮನೆಗಳು ಕಟ್ಟಿರುವಂಥ ರೀತಿ ಇದೊಂದು ಇಳಿಜಾರಿನ ಪ್ರದೇಶದಲ್ಲಿ ಅವರು ಈ ಬೆಟ್ಟವನ್ನು ಕಡಿತ ಮಾಡಿ ಕಡಿತ ಮಾಡಿ ಅದಕ್ಕೊಂದು ತಡೆಗೋಡೆಯನ್ನು ಪಕ್ಕದಲ್ಲಿ ಕಟ್ಟಿ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇದು ಮೊದಲಿನಿಂದಲೂ ಕೂಡ ಒಂದು ಆತಂಕದ ವಿಷಯನೇ. ಇಂಥ ಘಟನೆಗಳು ಆಗಾಗ ಆಗ್ತಾನೂ ಇದ್ದಾವೆ. ಆದರೂ ಕೂಡ ಜನ ಈಗಲೂ ಸಹ ಬೆಟ್ಟ ಪ್ರದೇಶಗಳಲ್ಲಿ ತೀಕ್ಷ್ಣವಾಗಿ ಬೆಟ್ಟವನ್ನು ಕಡಿದು ಅಲ್ಲಿ ಮನೆಗಳನ್ನು ಕಟ್ತಕ್ಕಂಥದ್ದು ಜನ ಮಾಡ್ಕೊಳ್ತಾ ಇದ್ದಾರೆ. ಜನಕ್ಕೆ ಜಾಗದ ಕೊರತೆ ಇರೋದ್ರಿಂದ ಇದು ಒಂದು ರೀತಿ ಅನಿವಾರ್ಯ. ಆದರೆ ಇದಕ್ಕೆ ರಕ್ಷಣಾ ಕ್ರಮಗಳನ್ನು ಕೂಡ ಜನ ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ನಾನು ಈಗ ಇಲ್ಲಿ ಬಂದ ಕೂಡಲೇ ಮಾನ್ಯ ಸಭಾಧ್ಯಕ್ಷರು, ನಾನು ಸ್ಪೀಕರ್ ಅವರಿಗೆ ಸ್ಪೀಕರ್ ಅವರು ಮತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾವ್ಯಾವ ಪ್ರತಿಯೊಂದು ಪಂಚಾಯಿತಿಯಲ್ಲೂ ಕೂಡ ಈ ರೀತಿ ಒಂದು ವಲ್ನರಬಲ್ ಅಂದರೆ ನಾಳೆ ಸಮಸ್ಯೆಗೆ ಸಿಕ್ಕಿ ಹಾಕಿಕೊಳ್ಳಬಹುದಾದಂಥ ಮನೆಗಳು ಎಷ್ಟಿದಾವೆ ಅವುಗಳನ್ನು ತತ್ಕ್ಷಣ ಸರ್ವೆ ಮಾಡಬೇಕು ಪ್ರತಿಯೊಂದು ಗ್ರಾಮ ಪಂಚಾಯತಿ ಕಡೆಯಿಂದ ಅಂತ ಸೂಚನೆಯನ್ನು ಕೊಟ್ಟಿದ್ದೇವೆ. ಅವರಿಗೆ ನಾವು ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ಕೂಡ ಸರ್ಕಾರದಿಂದ ಮಾಡ್ತೇವೆ. ಈ ರೀತಿಯಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದರಲ್ಲೇ ಹತ್ತಾರು ಸಾವಿರ ಮನೆಗಳು ಈ ಸ್ಲೋಪ್ಗಳಲ್ಲಿ ಕಟ್ ಕಟ್ ಮಾಡಿ ಮನೆಗಳನ್ನು ಕಟ್ಕೊಂಡಿರುವಂತಹದ್ದು ಇದೆ. ಸೊ ಹಾಗಾಗಿ ಅಲ್ಲಿ ಜಾಗ, ಅಲ್ಲಿ ತಡೆಗೋಡೆ ಕಟ್ಕೊಳ್ಳಿಕ್ಕೂ ಕೆಲವ್ರು ಜಾಗ ಬಿಟ್ಟಿಲ್ಲ. ಬೆಟ್ಟದ ಮಗ್ಗಲ್ನಲ್ಲೇ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಇವೆಲ್ಲ ಇರೋದ್ರಿಂದ ಇದೊಂಥರ ಸಂಕೀರ್ಣವಾದಂಥ ಸಮಸ್ಯೆ. ಆದರೂ ಕೂಡ ತತ್ಕ್ಷಣ ಇವುಗಳನ್ನು ಸರ್ವೆ ಮಾಡಿಸಿ ಎಲ್ಲಿ ಯಾವ ಮನೆಗಳು ಇಂತಹ ತೊಂದರೆಗೆ ಒಳಗಾಗ್ಬೋದು ಅಧಿಕ ಮಳೆ ಆದಾಗ, ಅವರನ್ನು ಆದಷ್ಟು ಆ ಸಂದರ್ಭದಲ್ಲಿ ಆ ಮನೆಗಳಲ್ಲಿ ಇರದಂತೆ ಮುಂಜಾಗ್ರತೆ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಜೊತೆಗೆ ಈಗ ನಮ್ಮ ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳನ್ನು ನಾನೀಗ ಸಭೆ ಕರೆದಿದ್ದೇನೆ. ತತ್ಕ್ಷಣ ಈ ಸರ್ವೆ ಕೆಲಸವನ್ನು ಮಾಡಿಸ್ಬೇಕು ಹಾಗೂ ಸರ್ವೆ ಮಾಡಿ ಅದರ ಆಧಾರದ ಮೇಲೆ ಯಾವ್ಯಾವ ಮನೆಗಳು ಈ ರೀತಿಯ ತೊಂದರೆಯಲ್ಲಿ ಸಿಲುಕಬಹುದು ಅನ್ನುವಂಥ ಪಟ್ಟಿಯನ್ನು ಮಾಡಿ ಅವ್ರಿಗೆ ಅರಿವು ಅವೇರ್ನೆಸ್ಸನ್ನು ಮಾಡಿ ಅಧಿಕ ಮಳೆ ಇದ್ದಾಗ ಅವರು ಆದಷ್ಟು ಆ ಮನೆಗಳಲ್ಲಿ ಇಲ್ಲದ ಹಾಗೆ ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿಕೊಡುವಂಥ ಒಂದು ಪ್ರಯತ್ನವನ್ನು ಸರ್ಕಾರ ಮಾಡಬೇಕು ಅಂತ ಸೂಚನೆಯನ್ನು ಕೊಡಲಿಕ್ಕೋಸ್ಕರ ಈಗ ಸಭೆಯನ್ನು ಸಹ ನಾನು ಕರೆದಿದ್ದೇನೆ. ಇನ್ನು ಉಳಿದ ಹಾಗೆ ಏನು ನಾಲ್ಕು ಜನ ಮೃತರಾಗಿದ್ದಾರೆ, ಅವರು ಈಗ ಅವರ ಇಡೀ ಕುಟುಂಬದ ಪೈಕಿ ಒಬ್ಬ ಸಹೋದರಿ ಮಾತ್ರ ಬದುಕಿ ಉಳಿದಿದ್ದಾರೆ. ಅವರಿಗೆ ಆಗಿರುವಂಥ ನಷ್ಟಕ್ಕೆ ಸರ್ಕಾರದ ಪರವಾಗಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಹಾಗೂ ಜಿಲ್ಲಾಧಿಕಾರಿಗಳು, ಮಾನ್ಯ ಸಭಾಧ್ಯಕ್ಷರು ಅವರ ಮಾರ್ಗದರ್ಶನದಲ್ಲಿ ಅವರ ಕುಟುಂಬದವರಿಗೆ ಸರ್ಕಾರ ಏನು ಪರಿಹಾರವನ್ನು ಕೊಡಬೇಕು ಅದನ್ನು ಮಾನ್ಯ ಸಭಾಧ್ಯಕ್ಷರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಆದಷ್ಟು ಶೀಘ್ರವಾಗಿ ಅವರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಸೂಚನೆಯನ್ನು ಕೊಟ್ಟಿದ್ದೇನೆ.
ಸ್ಪೀಕರ್ ಯುಟಿ ಖಾದರ್ ಸೇರ್ನಂಚ ಪ್ರಮುಖರು ಅಧಿಕಾರಿಗಳು ಈ ಪೊರ್ತೋಟುಗೇತೆರು.
ಸುದ್ದಿಗೊಂಚಿಲಿಗೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾ ಜೋಕ್ಲೆನ ವಾಹನ ಚಾಲಕರನ ಸಂಘದ ವತಿರ್ದು ಶಾಲಾ ಜೋಕ್ಲೆನ ಸಾಗಿಸಾವನ ಖಾಸಗಿ ಬೊಲ್ದು ಬೋರ್ಡದ ವಾಹನದ ಮಿತ್ತು ಕ್ರಮ ದೆತೊನೊಡು ಪಂಡುದು ಒತ್ತಾಯಿಸಾದು ಕುಡ್ಲ ಗಡಿಯಾರ ಗೋಪುರದ ಕೈತಲ್ಡು ಗುರುವಾರ ಕಾಂಡೆ ಪ್ರತಿಭಟನೆ ನಡಪಾಯರು.
ಶಾಲಾ ಜೋಕ್ಲೆನ ಸಾಗಾವನ ಖಾಸಗಿ ಬೊಲ್ದು ಬೋರ್ಡ್ಲೆದ ವಾಹನದ ಮಿತ್ತು ಸೂಕ್ತ ಕ್ರಮ ಜರುಗಿಸಾವಡು ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾ ಜೋಕ್ಲೆನ ವಾಹನ ಚಾಲಕರ ಸಂಘರ್ದು ಕುಡ್ಲ ಗಡಿಯಾರ ಗೋಪುರದ ಕೈತಲ್ ಗುರುವಾರ ಕಾಂಡೆ ಪ್ರತಿಭಟನೆ ನಡಪಾಯಿರು. ಶಾಲಾ ಜೋಕ್ಲೆನ ಒಟ್ಟಾರೆಯಾದ ಖಾಸಗಿ ವಾಹನಲೆಡು ಲೆತ್ತೊಂದು ಪೋಪಿನಕ್ಲೆನ ವಿರುದ್ಧ ಚಕಾರ ದೆಪ್ಪಂದೆ ಅಕ್ಲಿನ ಮಿತ್ತು ಒವ್ವೇ ಕ್ರಮ ದೆತ್ತನೊಂದೆ ಅಧಿಕಾರಿಲು ಅಕ್ಲಿನ ಒಟ್ಟಿಗೆ ಶಾಮೀಲಾಯಲಕ ತೋಜುವೆರು. ತಂಕ್ಲು ಏತು ಮನವಿ ಮಲ್ತುಂಡಲ ಒವ್ವೇ ಕ್ರಮ ಈತ ನೆಟದೆ ತೊಂದಿಜೇರು. ಇಂಚಿನ ದುಂಬರಿಡ ಆರ್ಟಿಒ ಕಚೇರಿಗೂ ಜಿಲ್ಲಾಧಿಕಾರಿ ಕಚೇರಿಗೂ ಮುತ್ತಿಗೆ ಪಾಡುವ ಅವಿರ್ದು ಬೊಕ್ಕ ಆಪಿನ ಪರಿಣಾಮಲೆಗು ನಮ್ಮ ಜವಾಬ್ದಾರಿ ರತ್ತು ಪಂಡದು ಸಂಘದ ಗೌರವ ಅಧ್ಯಕ್ಷರು ಸುನಿಲ್ ಕುಮಾರ್ ಬಜಾಲ್ ತೆರಿಪಾಯರು.
ಖಾಸಗಿ ವಾಹನಗಳಲ್ಲಿ ಶಾಲಾ ಮಕ್ಕಳನ್ನು ಇವತ್ತು ಸಾಗಿಸ್ತಾ ಇದ್ದಾರೆ. ಇದರ ವಿರುದ್ಧ ನಮ್ಮ ಸಂಘ ಕಳೆದ ಹಲವು ವರ್ಷಗಳಿಂದ ನಾವು ಪೊಲೀಸ್ ಇಲಾಖೆಯ ಜೊತೆ, ಜಿಲ್ಲಾಡಳಿತ ಜೊತೆ ನಿರಂತರವಾದಂತಹ ನಮ್ಮ ದೂರನ್ನ ನೀಡುತ್ತಾ ಬಂದಿದ್ದೇವೆ. ಆದರೆ ಯಾವುದೇ ರೀತಿಯಲ್ಲಿ ಅದಕ್ಕೆ ಪ್ರತಿಸ್ಪಂದನೆ ದೊರಕ್ತಾ ಇಲ್ಲ. ಯಾಕೆ ಯಾಕೆ ಅನ್ನುವ ಬಗ್ಗೆ ಇವತ್ತು ನಾವು ಕೇಳ್ತಾ ಇದ್ದೀವಿ. ನೋಡಿ, ಇಂಥ ಮೇಲಿಂದ ಮೇಲೆ ಮನವಿಯನ್ನು ಕೊಟ್ಟರು ನಮ್ಮ ಮನವಿಗೆ ಇವತ್ತು ಜಿಲ್ಲಾಡಳಿತ, ಪೊಲೀಸ್ನವರು ಸ್ಪಂದನೆ ಮಾಡ್ತಾ ಇಲ್ಲ. ಅದಕ್ಕಾಗಿ ನಾವು ನಮ್ಮ ಸಂಘದಲ್ಲಿ ಒಂದು ತೀರ್ಮಾನ ಮಾಡಿ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಳ್ಳುವ ಮೂಲಕ ನಾವು ಮತ್ತೊಮ್ಮೆ ಮನವಿಯನ್ನು ಇವತ್ತು ಕೊಡ್ತಾ ಇದ್ದೇವೆ. ಇದಕ್ಕೆ ಸರಿಯಾದಂತಹ ಸ್ಪಂದನೆ ಇಲ್ಲದೇ ಇದ್ರೆ ಒಂದು ತೀವ್ರ ರೀತಿಯಾದಂತಹ ಹೋರಾಟವನ್ನ ಮಾಡ್ತೀವಿ. ಏನು ಪ್ರಶ್ನೆ ಇರುವಂತದ್ದು ಇವತ್ತು ನೋಡಿ, ಟೂರಿಸ್ಟ್ ಗಾಡಿಗಳಲ್ಲಿ ಬಹಳ ಪ್ರಾಮಾಣಿಕವಾಗಿ ನಮ್ಮ ಚಾಲಕರು ಇವತ್ತು ಮಕ್ಕಳನ್ನ ತಮ್ಮ ಮನೆಯ ಮಕ್ಕಳ ರೀತಿಯಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಶಾಲೆಗೆ ಕರ್ಕೊಂಡು ಹೋಗುವುದು, ಅದೇ ರೀತಿ ಅಷ್ಟು ಜವಾಬ್ದಾರಿಯಿಂದ ಆ ಮಕ್ಕಳನ್ನ ಮತ್ತೆ ವಾಪಸ್ ಅವರವರ ಮನೆಗೆ ಮುಟ್ಟಿಸ್ತಕ್ಕಂತಹ ಒಂದು ಪ್ರಮುಖವಾದಂತಹ ಜವಾಬ್ದಾರಿಯನ್ನ ನಮ್ಮ ಚಾಲಕರು ಮಾಡ್ತಾ ಇದ್ದಾರೆ. ಅಂತ ನಮ್ಮ ವಾಹನ ಚಾಲಕರನ್ನ, ಶಾಲಾ ಮಕ್ಕಳನ್ನ ಸಾಗಿಸುವ ವಾಹನ ಚಾಲಕರನ್ನ ಈ ಸಮಾಜ ಯಾವ ರೀತಿ ನೋಡ್ತಾ ಇದೆ ಎಂಬುದನ್ನು ಸ್ವಲ್ಪ ಅರ್ಥ ಮಾಡಬೇಕು. ಏಳೆಂಟು ವರ್ಷಗಳ ಹಿಂದೆ ಕುಂದಾಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯನ್ನ ಮುಂದಿಟ್ಟುಕೊಂಡು, ಹೌದು, ಆ ಘಟನೆಗೆ ನಮಗೆ ವಿಷಾದ ಇದೆ, ನೋವಿದೆ. ಏನೋ ಆ ಗಾಡಿಯಲ್ಲಿ ಮಕ್ಕಳು ಪ್ರಾಣವನ್ನ ಕಳ್ಕೊಂಡಿರ್ತಕ್ಕಂಥದ್ದು. ಆ ಘಟನೆಯನ್ನು ಮುಂದಿಟ್ಟುಕೊಂಡು ಮಂಗಳೂರಿನಲ್ಲಿ ಎಷ್ಟೋ ನಮ್ಮ ಬಡಪಾಯಿ ವಾಹನ ಚಾಲಕರ ಮೇಲೆ ಕೇಸನ್ನು ದಾಖಲಿಸಿದ್ರು.
ಬಹಳ ದೊಡ್ಡ ರೀತಿಯಾದಂತ ದೌರ್ಜನ್ಯ ಮಾಡಿದ್ರು. ಅಂತ ದೌರ್ಜನ್ಯವನ್ನು ಮೆಟ್ಟಿ ನಿಂತು ನಮ್ಮ ವಾಹನ ಚಾಲಕರು ಸಂಘಟಿತ ಶಕ್ತಿಯಾಗಿ ನಾವು ಹೋರಾಟವನ್ನ ಮಾಡಿದೆವು. ಮಾಡುವ ನಂತರ ಪೊಲೀಸ್ ಇಲಾಖೆ ಕೂಡ ಗೊತ್ತಾಯ್ತು. ಸ್ವತಃ ಆವಾಗಿನ ಆರ್ ಟಿ ಅಧಿಕಾರಿಗಳು ಅವರೇ ಹೇಳಿರ್ತಕ್ಕಂಥ ಮಾತು ಏನು, ಶಾಲಾ ಮಕ್ಕಳನ್ನ ಸಾಗಿಸ್ತಕ್ಕಂತಹ ವಾಹನ ಚಾಲಕರ ಸಂಘಟನೆ ಏನಾದ್ರೂ ಇದ್ರೆ ಕರ್ನಾಟಕದಲ್ಲಿ ಪ್ರಪ್ರಥಮ ಸಂಘಟನೆ ಈ ದಕ್ಷಿಣ ಕನ್ನಡ ಜಿಲ್ಲೆದು ಅಂತ ಅವರೇ ಅವತ್ತು ಹೇಳಿರ್ತಕ್ಕಂಥ. ನಾವು ಸಂಘವನ್ನ ಕಟ್ಟಿ ಕಳೆದ ಏಳೆಂಟು ವರ್ಷಗಳಲ್ಲಿ ಸುಮ್ಮನೆ ಕೂರ್ಲಿಲ್ಲ. ನಮ್ಮ ಕಾರ್ಯ ನಮ್ಮ ಸದಸ್ಯರನ್ನ ಕಾನೂನುಬದ್ಧವಾಗಿ ಅವರಿಗೆ ಮಾಹಿತಿಯನ್ನ ಪೊಲೀಸ್ ಇಲಾಖೆಯ ಜೊತೆ ಸೇರಿ, ಜಿಲ್ಲಾಡಳಿತದ ಜೊತೆ ಸೇರಿ ನಾವುಗಳು ನಮ್ಮ ಸದಸ್ಯರನ್ನು ಕೂಡ ತುಂಬಾ ಮಟ್ಟದಲ್ಲಿ ಅವರಿಂದ ಬೆಳವಣಿಗೆ ಮಾಡಿದ್ದೇವೆ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯ ಒಳಗಡೆ ನೀವು ನೋಡಿ, ನಮ್ಮ ವಾಹನ ಚಾಲಕರು, ಮಕ್ಕಳನ್ನ ಸಾಗಿಸ್ತಕ್ಕಂಥ ವಾಹನ ಚಾಲಕರು ಎಷ್ಟು ಜವಾಬ್ದಾರಿಯುತವಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಪ್ರಾಮಾಣಿಕವಾದಂತಹ ಸೇವೆಯನ್ನ ಮಾಡ್ತಾ ಇದ್ದಾರೆ. ಏನ್ ಸರ್ಕಾರ ಇವರಿಗೆ ಏನಾದ್ರೂ ವಿಶೇಷವಾದಂತಹ ರಿಯಾಯಿತಿಗಳಾಗ್ಲಿ, ವಿಶೇಷ ಸವಲತ್ತುಗಳನ್ನು ಕೊಡ್ತಾ ಇದೆಯಾ? ನಿಜವಾಗಿ ನಾವು ನಮ್ಮ ಅದು ಬೇಡಿಕೆ ಇದೆ. ಇವರನ್ನ ಏನು ಇವತ್ತು ಬೆಳಗ್ಗಿನ ಹೊತ್ತು ಪೀಕ್ ಅವರ್ ಅಂತ ಹೇಳ್ತೀವಿ, ಸಂಜೆಯ ಹೊತ್ತು ಪೀಕ್ ಅವರ್ ಅಂತ ಹೇಳ್ತೀವಿ. ಅಂತ ಸಂದರ್ಭದಲ್ಲಿ ಆ ಮಕ್ಕಳನ್ನ ಗಾಡಿಯಲ್ಲಿ ಹಾಕಿ ಶಾಲೆ ಶಾಲೆಗೆ ಕೊಂಡೋಗಿ ಬಿಡ್ತಾರಲ್ಲ, ಎಷ್ಟೊಂದು ಜವಾಬ್ದಾರಿ ಇದೆ.
ಸಂಘದ ಅಧ್ಯಕ್ಷರು ಮೋಹನ್ ಕುಮಾರ್ ಅತ್ತಾವರ, ಕಾರ್ಯಾಧ್ಯಕ್ಷರು ಲೋಕೇಶ್ ಸುರತ್ಕಲ್, ಪ್ರಧಾನ ಕಾರ್ಯದರ್ಶಿ ರೆಹಮಾನ್ ಖಾನ್ ಕುಂಜತಬೈಲ್, ಕೋಶಾಧಿಕಾರಿ ಸ್ಟ್ಯಾನಿ ಮಿನೇಜಸ್, ಕಾವೂರು ಘಟಕದ ಅಧ್ಯಕ್ಷರು ದಿನೇಶ್, ಸುರತ್ಕಲ್ ಘಟಕದ ಅಧ್ಯಕ್ಷರು ಶರತ್, ಬಿಸಿ ರೋಡ್ ಘಟಕದ ಅಧ್ಯಕ್ಷರು ಶ್ರೀಕಾಂತ್, ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮೆನ್ಸ್ ಮ್ಯಾಕ್ಸಿಕ್ಯಾಬ್ ಸಂಘದ ಅಧ್ಯಕ್ಷರು ಆನಂದ್, ಪ್ರಧಾನ ಕಾರ್ಯದರ್ಶಿ ಕಮಲಾಕ್ಷ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಸುದ್ದಿಗೊಂಚಲಿಗೆ ಸ್ವಾಗತ. ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸೌಹಾರ್ದನ ಬಿಂಬಿಸವನ ವರದಿಗಾದ ಕೊರ್ಪಿನ ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿಗೆ ಹೊಸ ದಿಗಂತದ ಮುಲ್ಕಿ ವರದಿಗಾರೆ ಮಿಥುನ್ ಕೊಡತ್ತೂರು ಆಯ್ಕೆ ಆದಿತ್ತದು. ಕುಡ್ಲ ಪ್ರೆಸ್ ಕ್ಲಬ್ ಅರೆಗ್ ಗುರುವಾರ ಕಾಂಡೆ ಪ್ರಶಸ್ತಿಯನ್ನು ಒಪ್ಪಿಯಾಯಿರು.
ಕುಡ್ಲ ಪ್ರೆಸ್ ಕ್ಲಬ್ ಅಟಣೆ ಮಲ್ತಿನ ಪ್ರಶಸ್ತಿ ಒಪ್ಯಾವನ ಲೇಸ್ಡ್ ಕುಡ್ಲ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಹೊಸ ದಿಗಂತ ಪತ್ರಿಕೆದ ಮುಲ್ಕಿ ವರದಿಗಾರೆ ಮಿಥುನ್ ಕೊಡೆತ್ತೂರ್ರೆಗ್ ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿನ ಒಪ್ಯಾಯಿರು.
ಸೌಹಾರ್ದ ಕುಡ್ಲನ್ ಮಲ್ಪುನ ನೆಟ್ಟಿಡು ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕೊರ್ಪುನ ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿ ಒಪ್ಪಿಯಾದ ಪಾತೆರ್ನ ಅನುಪಮ್ ಅಗರ್ವಾಲ್ ಪ್ರತಿಯೊಂಜಿ ಕಡೆಟ್ ಪಾಸಿಟಿವ್ ಬೊಕ್ಕ ನೆಗೆಟಿವ್ ಅಭಿಪ್ರಾಯಲು ಉಪ್ಪುಂಡು. ನಮ್ಮ ತೂಪಿನ ರೀತಿ ಪಾಸಿಟಿವ್ ಆದಿತ್ತಂಡ ಮಾತಲ ಪಾಸಿಟಿವ್ ಆದ ತೋಜುನು ಪಂಡ ತೆರಿಪಾಯರು.
ಸೂಚಿಸ್ತೇನೆ. ಯಾಕೆಂದ್ರೆ ಪ್ರತಿಯೊಂದು ಜಾಗದಲ್ಲಿ, ಸೊಸೈಟಿದಲ್ಲಿ ಪಾಸಿಟಿವ್ಸ್ ಮತ್ತು ನೆಗೆಟಿವ್ಸ್ ಇದ್ದೇ ಇರ್ತದೆ. ನಾವು ಏನು ಮ್ಯಾನಿಫೆಸ್ಟ್ ಮಾಡ್ತೀವಿ ಅದು ನಮಗೆ ಸಿಗ್ತದೆ. ನಾವು ಪಾಸಿಟಿವ್ ನೋಡಿದ್ರೆ ನಮಗೆ ಪಾಸಿಟಿವ್ ಸಿಗ್ತದೆ, ನೆಗೆಟಿವ್ ನೋಡಿದ್ರೆ ನಮಗೆ ನೆಗೆಟಿವ್ ಸಿಗ್ತದೆ. ಈ ಜಾಗದ ಒಂದು ಗ್ಲೋರಿಯಸ್ ಒಂದು ಇತಿಹಾಸ ಇದೆ, ತುಂಬಾ ಒಂದು ಅದ್ಭುತವಾಗಿ ಇತಿಹಾಸ ಇದೆ. ಅದರಲ್ಲಿ ನಾವು ಪಾಸಿಟಿವ್ ನೋಡಿದ್ರೆ ಇಡೀ ಸಂಸಾರಕ್ಕೆ ನಮ್ಮ ಬಗ್ಗೆ ಒಂದು ಪಾಸಿಟಿವ್ ಸಿಗ್ತದೆ. ನಾವು ನೆಗೆಟಿವ್ ತೋರಿಸಿದ್ರೆ ನೆಗೆಟಿವ್ ಸಿಗ್ತದೆ. ಇವತ್ತು ಬ್ರ್ಯಾಂಡ್ ಬ್ಯಾಂಗ್ಳೂರ್ ಬಗ್ಗೆ ಯೋಚನೆ ಮಾಡಿದಾಗ I was thinking about one thing. Long back I read that ಭಾರತದ ಸ್ವಾತಂತ್ರ್ಯದ ಬಗ್ಗೆ, ದಟ್ ನಮ್ಮ ಇಂಡಿಪೆಂಡೆನ್ಸ್ ಹೇಗೆ ಹೋಯಿತು, ಅದು ಬದಲಾಗಿ ನಾವು ನಮಗೆ ಇಂಡಿಪೆಂಡ್ ಹೇಗೆ ನಮಗೆ ಸಿಕ್ತು, ಬದಲಾಗಿ ನಮ್ಮ ಇಂಡಿಪೆಂಡೆನ್ಸ್ ಹೇಗೆ ಹೋಯಿತು ಅದರ ಬಗ್ಗೆ ನಾವು ಮಕ್ಕಳಿಗೆ ಟೀಚ್ ಮಾಡಬೇಕು. ಯಾಕೆಂದ್ರೆ we should learn from mistakes. ಆ ಇಂಡಿಪೆಂಡೆನ್ಸ್ ಮತ್ತೆ ಹೋಗಬಾರ್ದು, ಅದು ನಮ್ಮ ಉದ್ದೇಶ ಇರಬೇಕು. ಅದೇ ರೀತಿ Mangaluru was always a brand. ನಾನು ಭಾರತದ ಸಂ ಬಹಳಷ್ಟು ಪ್ರಾಂತಗಳಲ್ಲಿ, ಜಿಲ್ಲೆಗಳಲ್ಲಿ ವಾಸ ಮಾಡಿದ್ದೇನೆ. ಅಂತ ಜಾ ಇನ್ನೋವೇಟಿವ್ ಜಾಗ ಯಾವುದೂ ಇಲ್ಲ. The place which have given birth to five five banks, medical colleges, engineering college ಅಂತ ಜಾಗ ಯಾವುದೂ ಇಲ್ಲ. ಆದರೆ ನಾವು ಇವತ್ತು ಮತ್ತೆ ಬ್ರ್ಯಾಂಡ್ ಮ್ಯಾಂಗ್ಳೂರ್ ಎಸ್ಟಾಬ್ಲಿಷ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅದರದ್ದು ನಾವು ಕಾರಣ ಹುಡುಕ್ಬೇಕು. ಯಾಕೆಂದ್ರೆ this is this place has given birth so many things, no other place in the India has given. ಈ ಮಂಗಳೂರು ಜನಗಳು ಅಕ್ರಾಸ್ the globe ತಮ್ಮ ಫುಟ್ ಸ್ಟ್ಯಾಂಪ್ ಒಂದು ಹಾಕಿದ್ದಾರೆ. Be it U S A, be it U A E, Dubai, Saudi, Mumbai, Mangalore, Bengaluru, everywhere ಒಂದು ಮಂಗಳೂರದು ಒಂದು ಉದ್ಯಮಿಗಳದ್ದು ಒಂದು ಹೆಸರು ಇದೆ. ಆದ್ರೆ ನಾವು ಇವತ್ತು ಬ್ರ್ಯಾಂಡ್ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೀವಿ? ಯಾಕಂದ್ರೆ somewhere, some in between we have lost the way. ಅದಕ್ಕಾಗಿ ನಾವು ಇದರ ಬಗ್ಗೆ ಮತ್ತೆ ಯೋಚನೆ ಮಾಡ್ತಾ ಇದೀವಿ. ಅಂಡ್ ಕಾರಣ ನಮ್ಮೆಲ್ಲರಿಗೂ ಗೊತ್ತಿದೆ. ನಾವು ಮಧ್ಯದಲ್ಲಿ ಒಂದು ಎರಡು ದಶಕದಿಂದ ಇಲ್ಲಿ ಸ್ವಲ್ಪ ಕೋಮುಗಲಭೆ ಜಾಸ್ತಿ ಆಯಿತು. ಮತ್ತೆ ಸ್ವಲ್ಪ ಈಗ ಕಳೆದ ಒಂದು ಐದಾರು ವರ್ಷದಿಂದ ಸಿಚುವೇಶನ್ ಅಲ್ಲಿ ಸುಧಾರಣೆ ಆಗ್ತಾ ಇದೆ ಮತ್ತು ಅದರ ಬಗ್ಗೆ ನಾವೆಲ್ಲ ಈಗ ಯೋಚನೆ ಮಾಡ್ತಾ ಇದೀವಿ.
ಸಮಾಜಡು ಹಿಂದೂ ಮುಸ್ಲಿಂ ಕ್ರೈಸ್ತರು ಸೌಹಾರ್ದತೆಡು ಬದುಕೊಂದುಲ್ಲೇರು. ದೇವಸ್ಥಾನಗು ಪೂ ಕೊನನಗ ಅವೆನು ಮುಸ್ಲಿಮೇರು ಕ್ರೈಸ್ತರು ಬುಲೆಪಾಯಿನ ಪಂಡದು ನಮ ತೂಪುಜ. ತಿನ್ಪುನ ನುಪ್ಪುನು ಏರು ಬುಲೆತಿನಿ ಪಂಡದ್ಲ ತೂಪುಜ. ಮಾತಲ ನಮ್ಮ ಚಿಂತನೆಡು ಅಡಕವಾದ ಉಪ್ಪುಂಡು ಪಂಡದು ಬ್ರ್ಯಾಂಡ್ ಮಂಗಳೂರು ಪ್ರಶಸ್ತಿ ಪಡೆಯೊಂದಿನ ಮಿಥುನ್ ಕೊಡೆತ್ತೂರು ಅಭಿಪ್ರಾಯಿಸಾಯರು.
ನನ್ನ ಅಬೂಬಕರ್ ಹಾಗೂ ಅಸ್ಮಾ ದಂಪತಿಗಳು ಮಾಡಿದ ಸಾಧನೆ ಒಂದೇ ನಮ್ಮದು, ಅದನ್ನು ನಾವೊಂದು ಸುದ್ದಿ ಮಾಡಿದ್ದೇವೆ ಅಷ್ಟೇ. ಆ ದಂಪತಿಗಳ ಸಾಧನೆ ನಿಜಕ್ಕೂ ದೊಡ್ಡದು. ಕಳೆದ ವರ್ಷ ಎಂಟುನೂರ ನಲವತ್ತು ಅಕ್ಕಿ ತಳಿ, ಇದು ಭತ್ತದ ತಳಿಗಳನ್ನು ಬೆಳೆಸಿದ್ರು. ಈಗ ಅದು ಡಬಲ್ ಆಗಿದೆ. ಈ ಒಂದು ವರ್ಷದಲ್ಲಿ ಆ ಸಂಖ್ಯೆ ಡಬಲ್ ಆಗಿದೆ. ಅದನ್ನು ಮುಂದೆ ಬೆಳೆಸ್ತಾರಂತೆ ನಿನ್ನೆ ನಾನು ಕೇಳಿದಾಗ ಹೇಳಿದ್ರು. ಪ್ಲಾಸ್ಟಿಕ್ ಅಕ್ಕಿ ಬಂದಿದೆ ಅಥವಾ ಗುಣಮಟ್ಟದ ಇಲ್ಲದ ಅಕ್ಕಿಗಳು ಬಂದಿದೆ ಅಂತ ಎನ್ನುವ ಈ ಕಾಲದಲ್ಲಿ ಭತ್ತದ ತಳಿಗಳು ಇನ್ನಷ್ಟು ಹೆಚ್ಚಲಿ, ಅದನ್ನು ಬೆಳೆಸುವ ಕೃಷಿಕರ ಸಂಖ್ಯೆ, ಬೆಳೆಯುವ ಗದ್ದೆಗಳ ಸಂಖ್ಯೆ ಹೆಚ್ಚಲಿ ಅಂತ ನಾನು ಬಯಸುತ್ತಾ ಈ ಪ್ರಶಸ್ತಿಯನ್ನು ನೀಡಿದಂತಹ ನಿಮಗೆಲ್ಲ ವಂದನೆಗಳನ್ನು ಸಲ್ಲಿಸ್ತಾ.
Kudla mayor Sudhir Shetty Kannur, captain Ganesh Karnik, press club trust ಅಧ್ಯಕ್ಷರು ರಾಮಕೃಷ್ಣ, ಕ್ರೆಡಾಯ್ ಅಧ್ಯಕ್ಷರು ವಿನೋದ್ ಪಿಂಟೋ, ಆಯುಷ್ ಇಲಾಖೆದ ಮೊಹಮ್ಮದ್ ಇಕ್ಬಾಲ್, ಪ್ರೆಸ್ ಕ್ಲಬ್ ಅಧ್ಯಕ್ಷರು ಪಿಬಿ ಹರೀಶ್ ರೈ ಇಂಚಿತ್ತಿ ಪ್ರಮುಖರು ಲೇಸುಗದ್ದಿಗೆಳಿತೇರು. ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಶ್ರೀನಿವಾಸ್ ಇಂದಾಜೆ ಸಭೆ ನೆತ್ಕೊಂಡು ಪ್ರಾಸ್ತಾವಿಕ ಪಾತ್ರ ಪಂಡೇರು. ಕೋಶಾಧಿಕಾರಿ ಪುಷ್ಪರಾಜ್ ನಿರೂಪಣೆ ಮಲ್ತೇರು. ಕಾರ್ಯದರ್ಶಿ ಜಿತೇಂದ್ರ ಕುಂದೇಶ್ವರ ಸೊಲ್ಮೆ ಸಂದಾಯರು.
ಸುದ್ದಿಗೊಂಚಿಲಿಗೆ ಸ್ವಾಗತ. ಸೋಮೇಶ್ವರದ ಪುರಾಣ ಇತಿಹಾಸ ಪ್ರಸಿದ್ಧ ಮಾಗಣೆ ದೇವಸ್ಥಾನ ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರಾದ ಪುಗರ್ತೆದ ವಕೀಲರು ಕರಿ ಅವಧಿಗಳ ಅಧ್ಯಕ್ಷರಾದ ಸೇವೆ ಸಂದಾಯನ ಬಿ ರವೀಂದ್ರನಾಥ ರೈಕುಲು ಮರು ಆಯ್ಕೆ ಆತೇರು.
ಪೌರಾಣಿಕ ಹಿನ್ನೆಲೆ ಇತಿಹಾಸದ ಪುಗರ್ತೆ ಪಡೆಯಿನ ಮಾಗಣೆ ದೇವಸ್ಥಾನ ಸೋಮೇಶ್ವರದ ಶ್ರೀ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಪುಗರ್ತದ ವಕೀಲರು ಬಿ ರವೀಂದ್ರನಾಥ್ ರೈಕ್ಲು ರಡ್ಡನೇ ಅವಧಿಗೆ ಮರು ಆಯ್ಕೆಯಾತೇರು. ಕಾರ್ಯ ಅವಧಿಡ್ಲ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ದೇವಸ್ಥಾನದ ಅಭಿವೃದ್ಧಿ ಬೇಲೆದೊಟ್ಟಿಗೆ ಬ್ರಹ್ಮಕಲಶೋತ್ಸವಲ್ನ ಮುತಾಲಿಕೆ ವಹಿಸಿದ ಪೊರ್ಲುಡೆ ನಡಪಾಯಿನ ಬಿ ರವೀಂದ್ರನಾಥ್ ರೈಕ್ಲು ಇತ್ತೆ ರಡ್ಡನೇ ಅವಧಿಗೆ ಅಧ್ಯಕ್ಷರಾದ ಆಯ್ಕೆಯಾಯನ ಪುರ್ತುಡು ಪಾತೆರೊಂದು ಕರಿ ಅವಧಿಡು ಬಿಜೆಪಿ ಸರ್ಕಾರ ಒಪ್ಪುನಗ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಅವಕಾಶ ಕೊರ್ದಿತ್ತೇರು. ಇತ್ತೆ ತನ್ನ ಆತ್ಮೀಯ ಮಿತ್ರರು ಯುಟಿ ಖಾದರ್ ಬೊಕ್ಕ ಸದಾಶಿವ ಉಳ್ಳಾಲ್ ಈರೇ ಅಧ್ಯಕ್ಷರಾದ ದುಂಬರಡು ಪಣದು ತಂಕ್ ನನೊಂಜಿ ಅವಕಾಶ ಕೊಡ್ತೇರು. ವ್ಯವಸ್ಥಾಪನಾ ಸಮಿತಿ ಸದಸ್ಯರ್ಲ ಸರ್ವಾನುಮತಡು ತನ್ನನ್ನು ಬೆಂಬಲಿಸಾದೇರು. ಮೊಕ್ಲೆಗ್ ಮಾತಾ ಸೊಲ್ಮೇಲು ಶ್ರೀ ಸೋಮನಾಥನ ಬೇಲೆಲು ಎಡ್ಡೆಡೆ ಆಯರೆ ಮಾತಿರಲ ಸಹಕಾರ ಬೋರ್ಡು ಪಣದ ಕೇನುಂಡೇರು.
ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ಸೋಮನಾಥ ಕ್ಷೇತ್ರದ ವ್ಯವಸ್ಥಾಪನಾ ಸಮಿತಿದ ಸಭೆ ಇನಿ ನಡತುಂಡು. ಯಾನ್ ಕರಿನ ಮೂಜಿ ವರ್ಷ ಬಿಜೆಪಿ ಸರ್ಕಾರ ಉಪ್ಪುನಗಲ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷ ಆದಿತ್ತೆ. ಇತ್ತೆ ಈ ಸರ್ಕಾರ ಬತ್ತು ಬೊಕ್ಕಲ ಎಂಕಲ್ನ ಜ ಎನ್ನ ಆತ್ಮೀಯ ಮಿತ್ರನ ಮಂಗಳೂರು ಶಾಸಕರು, ವಿಧಾನಸಭಾದ ಸ್ಪೀಕರ್ ಯು ಟಿ ಖಾದರ್ ಬೊಕ್ಕ ಸದಾಶಿವ ಉಳ್ಳಾಲ್ರು ನಮ್ಮ ಮೂಡದ ಅಧ್ಯಕ್ಷರು ಮೊಕ್ಕಲು ಈರೇ ಅಧ್ಯಕ್ಷ ಅವರು ಬನ್ನಾಗ ಎಂಕ್ ಪಿರೊಂಜಿ ಅವಕಾಶ ಅಕ್ಲು ಮಲ್ತು ಕೊರಿಯರು. ಅಕ್ಲ್ನ ಸಹಕಾರದಾದ ಯಾನ್ ಇತ್ತೆ ಈ ಇನಿ ಮಾತ ವ್ಯವಸ್ಥಾಪನಾ ಸದಸ್ಯರೇನ ಸರ್ವಾನುಮತದ ಮತಡ್ ಸೋಮನಾಥ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿದ ಅಧ್ಯಕ್ಷರಾದ ಮಲ್ತುದೇರು.
ಅಕ್ಲೆಗ್ ಮಾತೆರೆಗ್ಲ ಹೃತ್ಪೂರ್ವಕ ಧನ್ಯವಾದಗಳು. ನಾನಾತ್ ಸೋಮನಾಥ ಕ್ಷೇತ್ರದ ಕೆಲಸ ಕಾರ್ಯ ನಡಪೆರುಂಡು. ಒಂಜಿ ಪತ್ತು ಎಲ್ಪ ಪರ್ಸೆಂಟ್ ದಾತ್ ಕೆಲಸ ಮಲ್ತದ ಎಂಕ್ಲು ಅವು ಕೊರೋನಾ ಸಂದರ್ಭಡು. ನಾನಾತ್ ಎಂಕ್ಲೆಗ್ ಒಂಜಿ ಕೆಲಸ ಸುಮಾರಾತ್ ಕೆಲಸ ಬಾಕಿ ಉಂಡು. ಅವೆನ್ ಪೂರ ಮಲ್ಪೆರೆ ಭಕ್ತಾದಿನಕಲ್ನ ಅಂಚನೆ ಇತ್ತೆದ ಸರ್ಕಾರದಲ್ಲ ಸಹಕಾರನ ನಿಕ್ಲೆ ಮಾತಾಡಲ್ಲ ಕೇನೊಂದು ಎಂಕ್ ಅವಕಾಶ ಕೊರ್ನಂತಿತ್ತಿನ ಈ ಒಂಜಿ ಬಾರಿ ಮಲ್ಲ ಕೆಲಸ ಪಂಡ ಸೋಮನಾಥ ಕ್ಷೇತ್ರ ಪಂಡ ಬಾರಿ ಇತಿಹಾಸ ಪ್ರಸಿದ್ಧ ಕ್ಷೇತ್ರ. ಆ ಕ್ಷೇತ್ರದ ಸೇವೆ ಪನ್ಪುನ ಒಂಜಿ ಭಾಗ್ಯ ಎಂಕ್ ಈ ಇತ್ತೆದ ಸರ್ಕಾರದ ನೆಟ್ ತಿಕ್ಕದುಂಡು. ಅಕ್ಲೆ ಧನ್ಯವಾದ ಸಮರ್ಪಣೆ ಮಲ್ತೊಂದು ಮಾತ ಭಕ್ತರೆಲ್ಲ ನನ್ನ ಎಂಕ್ಲ ಈ ಮೂಜಿ ವರ್ಷದ ನನದ ಮೂಜಿ ವರ್ಷದ ನೆಕ್ ನಿಕ್ಲ ಪೂರ ಸಹಕಾರನ ಕೇನೊಂದು ನಿಕ್ಲೆ ಮಾತೆರೆಗ್ಲ ಎನ್ನ ತುಂಬುರದ ಧನ್ಯವಾದ ಅರ್ಪಣೆ ಮಲ್ತೊಂದು ಎನ್ನ ರಡ್ಡು ಪಾತೆರನ ಅಂತ.
ದೇವಸ್ಥಾನದ ಪ್ರಧಾನ ಅರ್ಚಕರು ವೇದಮೂರ್ತಿ ಸೂರ್ಯನಾರಾಯಣ ಹೊಳ್ಳ ಕರಿ ಅವಧಿಡು ಸೇವೆ ಸಂದಾದಿತ್ತಿನ ಸದಾನಂದ ಬಂಗೇರ ಪೆರಪ ಸದಸ್ಯರಾದ ದುಂಬರಿದೇರು. ದೀಪಕ್ ಪಿಲಾರ್, ಭಾಸ್ಕರ್ ಗಟ್ಟಿ, ಕಿಶೋರ್ ಉಚ್ಚಿಲ್, ಸುಂದರ್, ಸುಹಾಸಿನಿ ಬಾಬುಕಟ್ಟೆ ಪೊಸ ಸದಸ್ಯರಾದ ಅವಕಾಶ ಪಡೆತೇರು.
ಸುದ್ದಿಗೊಂಚಿಲಿಗೆ ಸ್ವಾಗತ. ಕುಡ್ಲ ರೊಸಾರಿಯೋ ಕೈತಲ್ಡ್ ಬಾಡಿಗೆ ಇಲ್ಲಡೆ ಇತ್ತಿನ ರಡ್ಡು ಜನ ಆಟೋ ಚಾಲಕರು ವಿದ್ಯುತ್ ವೈರ್ ತುಂಡಾದ ಬೂರ್ನೆರ್ದಾತ್ರ ದುರಂತ ಮರಣ ಪಡೆಯಿನ ಘಟನೆ ಗುರುವಾರ ಕಾಂಡೆ ವರದಿಯಾತನು.
ತುಂಡಾದ ಬೂರ್ನ ವಿದ್ಯುತ್ ವೈರ್ದ ಕರೆಂಟ್ ಹಾಕದು ಕುಡ್ಲ ರೊಸಾರಿಯೋ ಪರಿಸರಡು ರಡ್ಡು ಜನ ರಿಕ್ಷಾ ಚಾಲಕರು ದುರಂತ ಮರಣ ಪಡೆಯಿನ ಘಟನೆ ಗುರುವಾರ ಕಾಂಡೆ ವರದಿಯಾತಂಡು. ದುರಂತ ಮರಣ ಪಡೆಯಿನ ರಡ್ಡು ಜನಲ ರಿಕ್ಷಾ ಚಾಲಕರಾದಿತ್ತದು ಒರಿ ಹಾಸನದ ಅಲ್ಲೂರು ನಿವಾಸಿ ರಾಜು ಬೊಕ್ಕ ನನೊರಿ ಪುತ್ತೂರು ರಾಮಕುಂಜ ನಿವಾಸಿ ದೇವರಾಜ್ ಗೌಡ ಪಣದು ಗುರುತಿಸಾದರು. ರಡ್ಡು ಜನಲ ಕುಡ್ಲಡು ರಿಕ್ಷಾ ಚಾಲಕರಾದ ಬೆನೊಂದಿತ್ತದು ರೊಸಾರಿಯೋ ಪರಿಸರಡು ಬಾಡಿಗೆ ಕೋಣೆಡು ವಾಸ ಮಲ್ತೊಂದಿತ್ತೇರು. ಬುಧವಾರ ರಾತ್ರಿ ಕರೆಂಟ್ ವೈರ್ ತುಂಡಾದ ಬೂರ್ದಿತ್ತಿನ ಪೊರ್ತುಡು ಇಂದೇನು ತೆರಿಯಂದಿನ ರಾಜು ರಿಕ್ಷಾ ದೆಕ್ಕೆರಂದು ಪೋನಾಗ ಕರೆಂಟ್ ಶಾಕ್ ಹಾಕದು ಬೊಬ್ಬೆ ಪಾಡಿಯರು. ರಾಜನ ಬೊಬ್ಬೆ ಕೇಂದು ದೇವರಾಜಲ ರೂಮುರ್ದು ಪಿದೈ ಬತ್ತದು ಗೋಣಿ ಚೀಲ ಪತ್ತೊಂದು ರಾಜನು ಬಚಾವ್ ಮಲ್ಪೆರ ತೂತೇರು. ಆಂಡಲ ದೇವರಾಜಲ ದುರಂತ ಮರಣ ಪಡೆಯರು ಪಂಡದು ಕುಡ್ಲ ಪೊಲೀಸ್ ಕಮಿಷನರ್ ಅನುಪಮ್ ಅಗರ್ವಾಲ್ ಮಾಹಿತಿ ಕೊಡ್ತೇರು.
ಮೋಕೆದ ವೀಕ್ಷಕ ಬಂಧುಲೆ, ಇಡೆಗ್ ಪೊಸಕುರಲ್ದ ಇನಿತ ಸುದ್ದಿಗೊಂಚಿಲು ಮುಗಿತಂದುಲ್ಲ. ನಿರಂತರ ಸುದ್ದಿ ವಿಶೇಷದ ಏಪಲ ತೂವೊಂದು play Posakural twenty four into seven.